ನಮಸ್ಕಾರ, welcome to Yoyo T V Kannada. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಘಟಾನುಘಟಿ ನಾಯಕರು ಸೋತಿದ್ದು, ಇದೀಗ ಅವರು ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಇರಬೇಕು ಎಂಬ ತವಕದಲ್ಲಿ ಇದೀಗ ಹೈಕಮಾಂಡ್ ಎದುರಿಗೆ ಹೋಗಿ ನಮಗೆ ಹೇಗಾದರೂ ಮಾಡಿ ಲೋಕಸಭೆ ಟಿಕೆಟ್ ಕೊಡಿ, ಗೆದ್ದು ಬರುತ್ತೇವೆ ಎಂದು ಕಾಡಿ ಬೇಡಿ ಟಿಕೆಟ್ ಬರುವವರ ಸಂಖ್ಯೆ ಬಿಜೆಪಿಯಲ್ಲಿ ಹೆಚ್ಚಾಗಿ ಕಾಣುತ್ತಿದೆ. ಅದರಲ್ಲೂ v somanna ಲೋಕಸಭೆ ಟಿಕೆಟ್ಗೆ ಯಾವೆಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಪಾಪ v somanna ಅವರು ದೆಹಲಿ ಭೇಟಿ ಬಳಿಕ ಇದೀಗ ಹೈಕಮಾಂಡ್ ನಮ್ಮ ಮನೆ ದೇವರು ಅಂತ ಇತ್ತೀಚೆಗೆ ಶಾಂತವಾಗಿದ್ದಾರೆ. ಯಾಕೆಂದ್ರೆ ತುಮಕೂರು ಟಿಕೆಟ್ ಖುಷಿಯಲ್ಲಿ ಅವರಿದ್ದಾರೆ. ಆದ್ರೆ ಇದೀಗ v somanna ವಿರುದ್ಧ ಪರೋಕ್ಷವಾಗಿ ಬಿಜೆಪಿಯ ಹಿರಿಯ ಮಾಜಿ ಸಚಿವ ಮಾಧುಸ್ವಾಮಿ ಟಾಂಗ್ ನೀಡಿದ್ದು ಮತ್ತೆ v somanna ಪರಿಸ್ಥಿತಿ ಅಯೋಮಯವಾಗುವುದರಲ್ಲಿದೆ ಅಂತ ಹೇಳಲಾಗುತ್ತಿದೆ. ಅರೆ, v somanna ವಿರುದ್ಧ ಮಾಧುಸ್ವಾಮಿ ಏನಂದ್ರು ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನಿಂದ ಬಂದವರು ಇದುವರೆಗೂ ಗೆದ್ದಿರುವ ಉದಾಹರಣೆಯೇ ಇಲ್ಲ ಎಂದು ಹೇಳುವ ಮೂಲಕ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ v somanna ಸ್ಪರ್ಧೆಗೆ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿ ರೆಬಲ್ ಆಗಿದ್ದಾರೆ ಪಕ್ಷದಲ್ಲಿ ಎನ್ನುವ ಮಾತುಗಳು ಇದೀಗ ಭರ್ಜರಿಯಾಗಿ ಕೇಳಿ ಬರುತ್ತಿವೆ ಅಂತೆ. ಇತ್ತೀಚೆಗೆ ನಡೆದ ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದ ಮಾಧುಸ್ವಾಮಿ, ಹೊರಗಿನಿಂದ ಬಂದವರು ಜನರ ಮನಸ್ಸು ಗೆಲ್ಲಲು ಸಾಧ್ಯವಾಗಿಲ್ಲ, ಹಲವರು ಸೋತಿರುವ ಉದಾಹರಣೆ ನಮ್ಮ ಕಣ್ಣ ಮುಂದೆಯೇ ಇದೆ ಎಂದು ಹೇಳಿ ಇದೀಗ ಲೋಕಸಭೆಗೆ ಸ್ಪರ್ಧಿಸಲು ನಾನು ತಯಾರಿ ನಡೆಸಿದ್ದೇನೆ, ಟಿಕೆಟ್ ನೀಡುವಂತೆ ವರಿಷ್ಠರನ್ನು ಕೂಡ ಕೇಳಿದ್ದೇನೆ ಎಂದು ನೇರವಾಗಿ ತಾವು ತುಮಕೂರು ಕ್ಷೇತ್ರದ ಆಕಾಂಕ್ಷಿ ಎಂದು v somanna ಅವರಿಗೆ ಸ್ಪರ್ಧೆಗೆ ಅಡ್ಡಗಾಲು ಹಾಕಿದ್ದಾರೆ. v somanna ಸ್ಪರ್ಧೆ ಬಗ್ಗೆ ಗೊತ್ತಿಲ್ಲ, ಗೆಲ್ಲುವ ಮಾನದಂಡದ ಮೇಲೆ ಅಭ್ಯರ್ಥಿಯ ಆಯ್ಕೆ ನಡೆಯಲಿದೆ ಎಂದು ಹೇಳಿ v somanna ಅವರಿಗೆ ಟಿಕೆಟ್ ನೀಡಿದ್ರೆ ಸೋಲು ಗ್ಯಾರಂಟಿ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಅದಕ್ಕೆ ಮಾಧುಸ್ವಾಮಿ ತುಮಕೂರು ರಾಜಕೀಯ ಕುರಿತು ಹೇಳುವವರ ಕಥೆಯನ್ನು ಹೇಳಿ v somanna ಆಸೆಗೆ ತಣ್ಣೀರು ಎರಚಿದ್ದಾರೆ. ಈ ಕ್ಷೇತ್ರದಿಂದ ಹಿಂದೆ Kodandaramaiah, A Krishnappa, H D Deve Gowda ಸ್ಪರ್ಧಿಸಿ ಸೋತಿದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಯಿಂದ ಫಲಿತಾಂಶ ಏನಾಯಿತು ಎಂಬುದು ಕೂಡ ಗೊತ್ತಿದೆ. ಈಗ ಬಿಜೆಪಿ ವರ್ಸಸ್ ಜೆಡಿಎಸ್ ಒಪ್ಪಂದವಾಗಿದೆ. ಮುಂದೆ ಏನಾಗುವುದು ಕಾದು ನೋಡಬೇಕು. ನಾಯಕರು ಒಂದಾದ ತಕ್ಷಣ ಕಾರ್ಯಕರ್ತರು ಒಟ್ಟಾಗುವುದಿಲ್ಲ, ಈ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ಹೇಳಿ ವಿ ಸೋಮಣ್ಣಗೆ ಮರ್ಮಘಾತ ನೀಡಿದ್ದಾರೆ. ಆದರೆ ಲೋಕಸಭೆ ಚುನಾವಣೆಗೆ ಮಾಧುಸ್ವಾಮಿ ಸ್ಪರ್ಧಿಸಿದರೆ ಗೆಲ್ಲುವುದು ಕಷ್ಟಕರ, somanna ಅವರು ಸ್ಪರ್ಧಿಸಿದರೆ ಪಕ್ಷಕ್ಕೆ ಅನುಕೂಲಕರವಾಗಬಹುದು ಎಂದು ಬಿಜೆಪಿ ಸಂಸದ ಜಿಎಸ್ ಬಸವರಾಜು ಬಹಿರಂಗವಾಗಿ ಹೇಳಿಕೆ ನೀಡಿದ್ದರು. ಆದರೆ ಇದೀಗ ಮಾಧುಸ್ವಾಮಿಯವರು somanna ಸ್ಪರ್ಧೆಗೆ ವಿರೋಧ ವ್ಯಕ್ತಪಡಿಸಿರುವುದು ಪಕ್ಷದ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಒಟ್ಟಿನಲ್ಲಿ ಕಳೆದ ಆರು ತಿಂಗಳಿಂದ ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಬಿಜೆಪಿಯ ರಾಜ್ಯಾಧ್ಯಕ್ಷ ಹಾಗೂ ವಿಪಕ್ಷ ನಾಯಕ ಪಟ್ಟ ಆಸೆ ಇಟ್ಟು ನಿರಾಸೆಗೊಂಡಿದ್ದ v somanna ಇದೀಗ ಲೋಕಸಭೆ ತಯಾರಿ ನಡೆಸಿದ್ದಾರೆ. ಆದರೆ ಇದೀಗ ಮಾಧುಸ್ವಾಮಿ ಅವರ ಮಾತು ಸೋಮಣ್ಣಗೆ ಇಂಗು ತಿಂದ ಮಂಗನಂತೆ ಮಾಡಿದೆ ಅಂತ ಹೇಳಲಾಗುತ್ತಿರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.